ನಾವು ಯಾವುದಾದ್ರೂ ಶುಭ ಕಾರ್ಯಕ್ಕೆ ಹೋಗುವಾಗ ಬೆಕ್ಕು ಅಡ್ಡ ಬಂದ್ರೆ ತಕ್ಷಣ ನಿಂತು ಬಿಡ್ತೇವೆ ಅಲ್ವೇ? ಅದು ಮಹಾ ಅಪಶಕುನ ಎಂದು ಭಾವಿಸ್ತೇವೆ. ಅಥವಾ ದಾರಿಯಲ್ಲಿ ಸುಮ್ಮನೆ ಹೋಗುವಾಗಲೂ ಬೆಕ್ಕು ಅಡ್ಡ ಬಂದ್ರೆ ಅಪಶಕುನ ಎಂದು ಭಯ ಪಡ್ತೇವೆ. ಆದ್ರೆ ಇದು ನಿಜವೇ ಎಂಬ ಪ್ರಶ್ನೆ ಮೂಡುತ್ತದೆ. ಇಷ್ಟಕ್ಕೂ ಈ ಪದ್ಧತಿ ಹೇಗೆ ಶುರುವಾಯಿತು? ಯಾಕೆ ಬೆಕ್ಕು ಅಡ್ಡ ಬಂದಾಗ ನಿಲ್ಲಬೇಕು? ಇದರ ಹಿಂದಿನ ವೈಜ್ಞಾನಿಕ ಕಾರಣಗಳೇನು ಎನ್ನುವುದನ್ನ ಈಗ ನೋಡೋಣ. ಹಿಂದಿನ ಕಾಲದಲ್ಲಿ ಕುದುರೆ ಗಾಡಿಗಳಲ್ಲಿ ಅಥವಾ ಎತ್ತಿನ ಗಾಡಿಯಲ್ಲಿ ದೂರದ ಊರುಗಳಿಗೆ ಪ್ರಯಾಣ ಮಾಡ್ತಾ ಇದ್ರು. ಒಂದು ಊರಿನಿಂದ ದೂರದ ಊರುಗಳಿಗೆ ಹೋಗಲು ಕೆಲವು ದಿನಗಳೇ ಆಗ್ತಾ ಇತ್ತು. ಆಗ ವ್ಯಾಪಾರಕ್ಕಾಗಿ ಒಂದು ಊರಿನಿಂದ ಮತ್ತೊಂದು ಊರಿಗೆ ಕುದುರೆ ಇಲ್ಲವೇ ಎತ್ತಿನ ಗಾಡಿಗಳಲ್ಲಿ ಹೋಗುವ ಪದ್ಧತಿ ಇತ್ತು. ಹೀಗೆ ರಾತ್ರಿ ವೇಳೆಯಲ್ಲಿ ಪ್ರಯಾಣ ಮಾಡುವಾಗ ಬೆಕ್ಕುಗಳು ಅಡ್ಡ ಬಂದಾಗ ಎತ್ತು ಮತ್ತು ಕುದುರೆಗಳು ಗಾಬರಿಗೊಂಡು ಬೆದರುತ್ತಿದ್ವು. ಕಾರಣ, ರಾತ್ರಿ ವೇಳೆಯಲ್ಲಿ ಬೆಕ್ಕಿನ ಕಣ್ಣುಗಳು ಪ್ರಕಾಶಮಾನವಾಗಿ ಹೊಳೆಯುತ್ತವೆ. ಬೆಕ್ಕಿನ ಕಣ್ಣಿನ ರೆಟಿನಾ ಹಿಂದಿನ ಭಾಗದಲ್ಲಿ ಒಂದು ಪದರ ಇರುತ್ತೆ. ಅದು ಟೆಪಿಟಮ್ ಲ್ಯೂಸಿಡಮ್ ಎಂಬ ಪದರು. ಈ ಪದರು ನಾಯಿ, ಕರಡಿಗಳ ಕಣ್ಣಿನಲ್ಲಿ ಇರುತ್ತೆ. ಆದರೆ ಬೆಕ್ಕುಗಳಲ್ಲಿ ಮಾತ್ರ ತುಂಬಾ ತೀಕ್ಷ್ಣವಾಗಿ ಇರುತ್ತದೆ. ಬೆಕ್ಕಿನ ಈ ಹೊಳೆಯುವ ಪ್ರಕಾಶಮಾನ ಕಣ್ಣುಗಳನ್ನ ಕಂಡ್ರೆ ಕುದುರೆ ಮತ್ತು ಎತ್ತುಗಳು ವಿಚಿತ್ರ ರೀತಿ ಆಡಲು ಆರಂಭಿಸುತ್ತಿದ್ದವು. ಕೆಲವೊಮ್ಮೆ ಇದರಿಂದ ಗಾಡಿಯ ನೆಲಕ್ಕುರುಳಿ ಬೀಳ್ತಾ ಇತ್ತು. ಗಾಡಿಯಲ್ಲಿದ್ದ ಜನ ಕೆಳಗೆ ಬಿದ್ದು ಪೆಟ್ಟು ತಿಂತಾ ಇದ್ರು ಮತ್ತು ವಸ್ತುಗಳು ಕೂಡ ಚೆಲ್ಲಾಪಿಲ್ಲಿಯಾಗಿ ಬಿದ್ದು ಹಾಳಾಗ್ತಾ ಇದ್ವು. ಇದನ್ನು ತಪ್ಪಿಸಲು ಜನ ತಮ್ಮ ಮಾರ್ಗಕ್ಕೆ ಅಡ್ಡವಾಗಿ ಬೆಕ್ಕುಗಳು ಬಂದ್ರೆ ತಕ್ಷಣ ತಮ್ಮ ಕುದುರೆ ಇಲ್ವೇ ಎತ್ತಿನ ಗಾಡಿಯನ್ನ ನಿಲ್ಲಿಸಿ ತಮ್ಮ ಸಾಕು ಪ್ರಾಣಿಗಳು ಪುನಃ ಸಹಜ ಸ್ಥಿತಿಗೆ ಸುಧಾರಿಸಿಕೊಳ್ಳುವವರೆಗೆ ನಿಂತು ಮತ್ತೆ ಪ್ರಯಾಣವನ್ನ ಮುಂದುವರಿಸ್ತಾ ಇದ್ರು. ಆದ್ರೆ ನಾಗರಿಕತೆ ಮುಂದುವರೆದ ಮೇಲೆ ಈ ಪದ್ಧತಿ ಮುಂದುವರಿತು. ಬೆಕ್ಕು ಕಂಡಾಗ ನಿಂತು ನಂತರ ಪ್ರಯಾಣ ಬೆಳೆಸುವ ಪದ್ಧತಿ ಮುಂದುವರೆದು ಕ್ರಮೇಣ ಇದು ಬೆಕ್ಕು ಅಪಶಕುನ ಎಂಬ ಭಾವನೆ ಬೆಳೆಯುತ್ತಾ ಬಂತು. ಬೆಕ್ಕುಗಳು ಅಪಶಕುನ ಎನ್ನಲು ಮತ್ತೊಂದು ಕಾರಣ ಕೂಡ ಇದೆ. ಅದರ ಕೂದಲುಗಳು ಅಪ್ಪಿತಪ್ಪಿ ನಮ್ಮ ದೇಹವನ್ನ ಗಾಳಿ ಅಥವಾ ಆಹಾರದ ಮೂಲಕ ಸೇರಿದ್ರೆ ಕಾಯಿಲೆಗಳು ಬರುತ್ತೆ ಮತ್ತು ಊಟ ಸೇರದೆ ಹೋಗುತ್ತೆ. ಹೀಗಾಗಿ ಕೆಲವರು ಬೆಕ್ಕುಗಳಿಂದ ಆದಷ್ಟು ದೂರ ಇರ್ತಾರೆ. ಈ ಕಾರಣಗಳು ಬಿಟ್ರೆ ಬೆಕ್ಕುಗಳು ಯಾವುದೇ ಅಪಶಕನದ ಸಂಕೇತವಲ್ಲ. ಅವುಗಳಿಂದ ನಾವು ಎಂದೂ ಕೂಡ ಭಯಪಡುವ ಅಗತ್ಯ, ಅಶುಭ ಅಂತ ಭಾವಿಸುವ ಸಂದರ್ಭ ಕೂಡ ಇಲ್ಲ ಎನ್ನುತ್ತಾರೆ ವೈಜ್ಞಾನಿಕವಾಗಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.